ಇಲ್ಲಿ ಬಂದಿರೋ ನಾವೆಲ್ಲರೂ ಕೂಡ ರಾಷ್ಟ್ರಭಕ್ತರು. ಶಿವಪ್ಪ ನಾಯಕರ ಸ್ಟ್ಯಾಚ್ಯೂ ಇಲ್ಲಿದೆ. ನಾವೇನಾದ್ರೂ ಸುಮ್ಮನೆ ಕೂತ್ರೆ ಆ ಶಿವಪ್ಪ ನಾಯಕನ ಸ್ಟ್ಯಾಚ್ಯೂ ಇದೆಯಲ್ಲ, ಪ್ರತಿಮೆ, ಅದನ್ನ ಅಲ್ಲಿಂದ ತೆಗೆದು ಔರಂಗಜೇಬ್ ಅವರ ಪ್ರತಿಮೆ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ, ಔರಂಗಜೇಬ್ದು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದೂ ಸಮಾಜ ಯಾವತ್ತೂ ಕೂಡ ಸುಮ್ಮನೆ ಕೂತಿಲ್ಲ. ನಾವೇನಾದ್ರು ಸುಮ್ಮನೆ ಕೂತ್ರೆ, ಇಷ್ಟೊಂದ್ ಜನ ಹೆಣ್ಮಕ್ಳು ಇಲ್ಲಿ ಇದೀರಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂಗೆ ಮುಂದುವರೆದ್ರೆ ನೀವು ಹಿಂಗೆ ಕೇಸರಿ ಹಾಕೊಂಡ್ ಬರಕ್ ಬರಲ್ಲ. ಏನ್ ಹಾಕೊಂಡ್ ಬರ್ಬೇಕಾಗತ್ತೆ ಬರೋದಿನ? ಬುರ್ಕಾ. ಕರೆಕ್ಟ್ ಆಗಿ ಹೇಳ್ತಿದ್ದೀರಿ ಸಿದ್ದರಾಮಯ್ಯನವರೇ. ನಿಮ್ ಹೆಂಡತಿನೂ ಬುರ್ಕಾ ಹಾಕೋಣಂತ ಸ್ಥಿತಿ ನೀವು ತರ್ತಾ ಇದ್ದೀರಾ. ಇಡೀ ಕರ್ನಾಟಕ ಒಂದ್ ರೀತಿ ಮುಸಲ್ಮಾನರ ಮಯ ಆಗ್ತಾ ಇದೆ. ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸ್ತಾ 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 ವಿಶ್ವನಾಯಕರವರಾದ್ರೆ, ಸಿದ್ದರಾಮಯ್ಯನವರು ಮುಸಲ್ಮಾನರ ಪರವಾಗಿ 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 ಪಾಕಿಸ್ತಾನದಲ್ಲಿ ಟಿವಿನಲ್ಲಿ ಇವ್ರು ಲೀಡ್ರು, ಪಾಕಿಸ್ತಾನ್ ಲೀಡ್ರು. ನರೇಂದ್ರ ಮೋದಿ ವಿಶ್ವನಾಯಕ, ಸಿದ್ದರಾಮಯ್ಯ ಪಾಕಿಸ್ತಾನದ ಲೀಡರ್. ನಾನು ಹೇಳಿದೆ, ನೀವೇ ಹೇಳಿದ್ರಿ, ಇವತ್ತಿಲ್ಲ ನಾಳೆ ಸುಮ್ಮನೆ ಇದ್ರೆ ಖಂಡಿತ ಕರ್ನಾಟಕ ರಾಜ್ಯದಲ್ಲಿ ಏನ್ರಿ ತಪ್ಪಿದೆ, ಹೆಣ್ಮಕ್ಳು ನಾವು ಫ್ರೀ ಬುರ್ಕಾ ಕೊಡ್ತೀವ್ರಿ ಅನ್ನಂತ ಕಾಲ ಸಿದ್ದರಾಮಯ್ಯ ತರಬಹುದು. ಹಾಗಾಗಿ ನಾವಿಲ್ಲಿ ಸೇರಿರೋ ರಾಷ್ಟ್ರಭಕ್ತರು. ಈಗ ನಾನು ಹೇಳ್ತೀನಲ್ಲ, ಅಹಲ್ಯಾಬಾಯಿ ಹೋಳ್ಕರ್ ಅವರು ಆ ತಾಯಿ ಆಡಳಿತ ನಡೆಸ್ತಾರಂತ ಸಂದರ್ಭ ಎಲ್ಲ ಬಡವರ ಪರವಾಗಿದ್ದರು. ಸಿದ್ದರಾಮಯ್ಯನವರು ಎಲ್ಲ ಮುಸಲ್ಮಾನರ ಪರವಾಗಿದ್ದಾರೆ. ಅಹಲ್ಯಾಬಾಯಿ ಹೋಳ್ಕರ್ ರಕ್ತವನ್ನು ಹಂಚಿಕೊಂಡು ಹುಟ್ಟಿರೋರು ಸಿದ್ದರಾಮಯ್ಯನವರು. ಆದ್ರೆ ಔರಂಗಜೇಬ್ ಕಡೆ ತಿರುಗಿಬಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ದೇಶದಿಂದ ಹೊರಗಡೆ ಇಲ್ಲ. ಇಡೀ ದೇಶದ ರಾಷ್ಟ್ರಭಕ್ತರು ನರೇಂದ್ರ ಮೋದಿ ನಮ್ಮ ನಾಯಕರು ಅಂತ ಒಪ್ಪಿದ್ದಾರೆ, ಸಿದ್ದರಾಮಯ್ಯ ಅಲ್ಲ. ಇದು ನಮ್ಮ ತೀರ್ಮಾನ, ಇದು ಆರಂಭ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನನಗನ್ಸುತ್ತೆ, ಈ ಮುಸಲ್ಮಾನರಿಗೋಸ್ಕರ 15% ಮೀಸಲಾತಿ ಕೊಟ್ಟಿದ್ದನ್ನ ಪ್ರತಿಭಟನೆ ಮಾಡ್ತಾರಂತ ಮೊದಲನೇ ರಾಷ್ಟ್ರಭಕ್ತರ ಹಿಂದೂಗಳ ಮೊದಲನೇ ಮೆರವಣಿಗೆ ಇದು. ಇದನ್ನ ನೀವೇನಾದ್ರು ತಾತ್ಸಾರ ಮಾಡ್ರೆ ಸಿದ್ದರಾಮಯ್ಯನವರೇ, ನಿಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಕಿತ್ತು ಬಿಸಾಕ್ತೀವಿ, 15% ಮುಸಲ್ಮಾನ್ಗೆ ಇಟ್ಟಿದ್ದಕ್ಕೆ ಬಿಸಾಕ್ತೀವಿ, ಎಲ್ಲ ಹಿಂದೂಗಳಿಗೆ ನ್ಯಾಯ ಕೊಡಂತ ಹೋರಾಟವನ್ನು ಖಂಡಿತ ನಾವು ಮಾಡೇ ಮಾಡ್ತೀವಿ, ಬಿಡೋದಿಲ್ಲ.